ನಾನು ಒಂದು ಅಳತೆ ಬ್ಲೌಸಲ್ಲಿ ಯಾವ ರೀತಿ ಮೆಜರ್ಮೆಂಟ್ ತೊಗೊಂಡು ಕಟ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಬ್ಲೌಸ್ ಬಂದು ಫಾರ್ಟಿ ಇಂಚಸ್ಸು. ಫಾರ್ಟಿ ಇಂಚಸ್ಸಲ್ಲಿ ಬ್ಯಾಕ್ ಪೂರ್ತಿ ಕ್ಲೋಸ್ ಇದೆ, ಅಂದರೆ ಬೋಟ್ ನೆಕ್ ಟೈಪು. ಈ ರೀತಿ ಬ್ಯಾಕ್ ನೆಕ್ ಇದೆ, ಫ್ರಂಟು ಡೀಪ್ ಇದೆ. ಈ ಡೀಪ್ ನೆಕ್ನ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಯಾವ ರೀತಿ ಅಳತೆ ತಗೋಬೇಕು ಅಂತ ನಿಮಗೆ ಹೇಳ್ಕೊಡ್ತೀನಿ. ಮೊದಲಿಗೆ ನಾನು ಸ್ಲೀವ್ನ ಕಟ್ ಮಾಡ್ಕೋತೀನಿ. ಬಾಡಿ ಮೆಜರ್ಮೆಂಟ್ ಕರೆಕ್ಟಾಗಿ ಸಿಗಬೇಕು ಅಂದರೆ ಸ್ಲೀವ್ ಫಸ್ಟ್ ಕಟ್ಟಿಂಗ್ ಆಗಬೇಕು. ಈ ಮೊದಲು ಈ ರೀತಿ ನಾಲ್ಕು ಫೋಲ್ಡಿಂಗಲ್ಲಿ ಮಾಡ್ಕೋಬೇಕು. ಅವ್ರದ್ದು ಸ್ಲೀವ್ಸಿನ ಸುತ್ತಳತೆ ಎಷ್ಟಿದೆ ಅಂದರೆ ಜಾಸ್ತಿ ಇದೆ. ಅದನ್ನು ಅಳತೆ ತೊಗೊಂಡಾಗ ನಾನು ತೋರಿಸ್ತೀನಿ ಎಷ್ಟಿದೆ ಅಂತ ಹೇಳಿ. ಅದಕ್ಕೆ ನಾನು ಈ ರೀತಿ ಸ್ವಲ್ಪ ಬಟ್ಟೆ ಬಿಟ್ಟು ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ. ಹಾಫ್ ಇಂಚಿಗೆ ಮಾರ್ಜಿನ್ ಹಾಕೋಬೇಕು. ಸ್ಟ್ರೈಟಾಗಿ ಒಂದು ಮಾರ್ಜಿನ್ ಹಾಕೊಳ್ಳೋಣ. ಮೊದಲು ನಾನು ಸ್ಲೀವ್ ಲೆಂತ್ನ ತಗೋತೀನಿ. ಸ್ಲೀವ್ ಲೆಂತ್ ಬಂದು ಈ ರೀತಿ ಇಟ್ಕೋಬೇಕು. ಶೋಲ್ಡರಿಂದ ಫಸ್ಟಿಗೆ ಶೋಲ್ಡರಿಂದ ಹೆಡ್ಜಸ್ವರೆಗೂ ಇಟ್ಕೊಂಡ್ರೆ ಎಷ್ಟು ಬರುತ್ತೆ ಇದೆ, ಹನ್ನೊಂದು ಕಾಲು ಇಂಚ್ ಬರ್ತಾ ಇದೆ. ಈ ಹನ್ನೊಂದು ಕಾಲು ಇಂಚು ನಾನು ಯಾವುದೂ ಎಕ್ಸ್ಟ್ರಾ ಸೇರಿಸ್ಕೊಳ್ದೆ ಅದೇ ಸೇಮ್ ಏನಿದೆ ಅದನ್ನು ಇಡ್ತಾ ಇದ್ದೀನಿ ಹನ್ನೊಂದು ಕಾಲು ಇಂಚಿಗೆ. ಆರ್ಮೋನ್ಸ್ ಸುತ್ತಳತೆ ಎಷ್ಟಿದೆ ನೋಡ್ಕೋಬೇಕು. ಇಲ್ಲಿಂದ ಇಲ್ಲಿಗೆ ನಾಲ್ಕು ಇಂಚ್ ಬರುತ್ತೆ. ಈ ಸ್ಟ್ರೈಟ್ ಲೈನಲ್ಲಿ ನಾಲ್ಕು ಇಂಚಿಗೆ ಬರುತ್ತೆ. ನಾಲ್ಕು ಇಂಚಿಗೆ ಇಳಿಸ್ಕೋಬೇಕು. ಈಗ ಕೈ ಸುತ್ತಳತೆ ಇಲ್ಲಿಂದ ಹೀಗೆ ಇಟ್ಕೊಂಡಾಗ ಇಲ್ಲಿ ಎಡ್ಜಸ್ಸಿಗೆ ಎಷ್ಟು ಬರುತ್ತೆ, ಎಂಟೂವರೆ ಇಂಚು ಬರ್ತಾ ಇದೆ. ಈ ಎಂಟೂವರೆ ಇಂಚಸ್ಗೆ ಈ ಎಂಟೂವರೆ ಇಂಚು ಮಾರ್ಕ್ ಮಾಡ್ಕೋಬೇಕು. ಅದೇ ರೀತಿ ಸುತ್ತಳತೆ ತಗೊಳ್ಳೋಣ. ಅದೇ ರೀತಿ ಸುತ್ತಳತೆ ತಗೋಬೇಕು. ಸುತ್ತಳತೆ ಬಂದು ಆರೂವರೆ ಇಂಚಿದೆ. ಆರೂವರೆ ಇಂಚಿಗೆ ಸುತ್ತಳತೆ ಮಾರ್ಕ್ ಮಾಡ್ಕೋಬೇಕು. ಈಗ ನಿಮಗೆ ಕೈ ಸುತ್ತಳತೆ ಎಷ್ಟು ಬರುತ್ತೆ ಅಂತ ನೋಡಿ ತೋರಿಸ್ತೀನಿ. ಇಲ್ಲಿ ಸುತ್ತಳತೆ ಜಾಸ್ತಿ ಆಗುತ್ತೆ. ಈ ಸುತ್ತಳತೆನ ಮಾರ್ಕ್ ಮಾಡ್ಕೋಬೇಕು. ಒಂಬತ್ತುವರೆ ಇಂಚು ಬರ್ತಾ ಇದೆ. ಒಂಬತ್ತುವರೆ ಇಂಚು ಸುತ್ತಳತೆ ಬರಬೇಕು. ಈ ರೀತಿ ಸುತ್ತಳತೆ ಫಾರ್ಟಿ ಫಾರ್ಟಿ ಇಂಚಸ್ ಬ್ಲೌಸ್ಗೆ ಈ ರೀತಿ ಸ್ಲೀವ್ಸು ಸುತ್ತಳತೆ ಬರುತ್ತೆ. ಈ ಸುತ್ತಳತೆನ ಈ ರೀತಿ ಒಂಬತ್ತುವರೆ ಇಂಚಸ್ಸು ಕೈ ಸುತ್ತಳತೆ ಬರಬೇಕು. ಈ ರೀತಿ ಒಂಬತ್ತುವರೆ ಇಲ್ಲಿಗೆ ಬಂದಿದೆ. ಈಗ ಇದಿಷ್ಟು ತೋಳಿನ ಮೆಜರ್ಮೆಂಟು.
ಫ್ರಂಟ್ ಕಟಿಂಗ್ ಏನಪ್ಪ ಅಂತ ಅಂದರೆ ಫ್ರಂಟ್ ಓಪನ್ ಇದೆ, ಡೀಪ್ ಇದೆ, ಅದನ್ನು ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಔಟ್ಲೈನು ಸ್ಟಿಚಿಂಗಲ್ಲಿ ತೆಗಿಬೇಕು. ಇದು ಕೂಡ ಹಾಫ್ ಇಂಚು ನಮಗೆ ಸ್ಟ್ರೈಟ್ ಲೈನಾಗಿ ಹಾಫ್ ಇಂಚಿಗೆ ಸ್ಟ್ರೈಟ್ ಲೈನ್ನ ಹಾಕೋಬೇಕು. ಇವಾಗ ಅಳತೆ ಬ್ಲೌಸ್ ಏನಿದೆ, ಅಳತೆ ಬ್ಲೌಸಿಂದ ಕಪ್ಸೋರ್ಗೆ, ಶೋಲ್ಡರಿಂದ ಕಪ್ಸೋರ್ಗೆ ಅಳತೆ ತಗೋಬೇಕು. ಅಳತೆಯಲ್ಲಿ ಹದಿಮೂರು ಇಂಚಿದೆ, ಅದಕ್ಕೆ ನಾನು ಒಂದು ಇಂಚ್ ಎಕ್ಸ್ಟ್ರಾ ಸೇರಿಸಿ ಹದಿನಾಲ್ಕು ಇಂಚು ಇಟ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಸ್ಟ್ರೈಟ್ಗಿಂತ ಕಾಲು ಇಂಚು ಕ್ರಾಸಾಗಿ ಮಾರ್ಕ್ ಮಾಡ್ತಾ ಇದ್ದೀನಿ. ಇವಾಗ ಶೋಲ್ಡರ್ನ ತಗೋಬೇಕು. ಶೋಲ್ಡರ್ ಎರಡು ಮುಕ್ಕಾಲಿದೆ, ಬ್ರಾಡ್ ಬಂದು ಎರಡು ಇಂಚು, ಎರಡು ಮುಕ್ಕಾಲಿಗೆ ಮೂರುವರೆ ಇಂಚು ಶೋಲ್ಡರ್ ತಗೋಬೇಕು. ಇವಾಗ ಡೀಪು ಈ ರೀತಿ ಇಟ್ಕೊಂಡು ಸ್ಟ್ರೈಟಾಗಿ ನೋಡಿ, ಎಂಟು ಇಂಚು ಡೀಪ್ ಇದೆ. ಎಂಟು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಅದು ಬ್ರಾಡ್ ಬಂದು ಮೂರು ಇಂಚು. ಶೋಲ್ಡರಿಂದ ಮೇಲಿಂದ ಸ್ಟಿಚಿಂಗಿಗೆ ಆರೂವರೆ ಇಂಚು ತಗೋಬೇಕು. ಈ ಲೆವೆಲಿಗೆ ಬರುತ್ತೆ. ಈ ಲೆವೆಲಿಗೆ ಆರೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇದಕ್ಕೆಲ್ಲ ಈಗ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಸ್ಟ್ರೈಟಾಗಿ ಮಾರ್ಕ್ ಹಾಕ್ಕೊಳ್ರಿ. ಇದು ಅಷ್ಟೇ, ಎರಡು ಕಡೆಗೂ ಎರಡು ರೌಂಡಿಗೂ ಅಲ್ಲ ಗೆರೆಗೂ ಟಚ್ ಆಗೋ ಥರ ಇರಲಿ ರೌಂಡು. ಆವಾಗ ನಮಗೆ ನೆಕ್ಕು ಬ್ರಾಡಾಗಿ ಬರುತ್ತೆ. ಇದು ಅಷ್ಟೇ, ಒಂದೂವರೆ ಇಂಚು ಮೇಲೆ ಮಾರ್ಕ್, ಒಂದು ಒಂದೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿಂದ ಉಕ್ಸ್ಪಟ್ಟಿಯಿಂದ ಇಲ್ಲಿಗೆ ಸುತ್ತಳತೆ ತಗೋಬೇಕು. ನಲ್ವತ್ತು ಇಂಚು ಡಿವೈಡ್ ಮಾಡಿದ್ರೆ ಹತ್ತು ಇಂಚು ಬರುತ್ತೆ. ಈ ಹತ್ತು ಇಂಚಿಗೆ ನಾನು ಸುತ್ತಳತೆ ತೊಗೊಂಡಿದ್ದೀನಿ. ಈಗ ನಾನು ಕರೆಕ್ಟಾಗಿ ಕಂಕ್ಳು ಶೇಪಿಗೆ ಹತ್ತ ಕಂಕ್ಳು ಶೇಪಿಗೆ ಈ ಲೈನ್ಸಿಗೆ ಕರೆಕ್ಟಾಗಿ ಹತ್ತು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ಇದನ್ನು ಸುತ್ತಳತೆ ನನಗೆ ಒಂಬತ್ತುವರೆ ಇಂಚಸ್ ಬರಬೇಕು. ಒಂಬತ್ತು ಇಂಚ್ ಬಂದಿದೆ. ಈಗ ನನಗೆ ಒಂಬತ್ತುವರೆ ಇಂಚು ಇಲ್ಲಿ ಸಿಗುತ್ತೆ. ಒಂಬತ್ತುವರೆ ಇಂಚು ಈ ಡೌನಿಗೆ ಬರಬೇಕು.
ಹತ್ತು ಇಂಚು, ಹಾಫ್ ಇಂಚು ಸ್ಟಿಚ್ಚಿಂಗು ಅಂದರೆ ಎರಡು ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ. ಸುತ್ತಳತೆ ಮೆಷರ್ಮೆಂಟು ಹತ್ತು ಇಂಚ್ ಬರುತ್ತೆ. ಬಾಡಿ ಬಾಡಿ ಫಿಟ್ಟಿಂಗು ಇದು ಸ್ಲೀವ್ಸಿನ ಮೆಷರ್ಮೆಂಟು ಒಂಬತ್ತುವರೆ ಬರುತ್ತೆ. ಇದು ನಾನು four dot lines four dot ಇದಕ್ಕೆ ಚೆಸ್ಟ್ ರೌಂಡನ್ನ ಎಷ್ಟು ಕಿಳಿಸ್ಕೋಬೇಕು ಅಂದರೆ ಡಾಟಿಂದು ಲೆಂತು ಎಷ್ಟಕ್ಕಿರಬೇಕು ಅಂದರೆ ಹತ್ತುವರೆ ಇಂಚಿಗೆ ಡಾಟಿನ ಲೆಂತ್ ಬರುತ್ತೆ ಸೆಂಟ್ರು. ಎಷ್ಟು ಕಡೆನೂ ನಾನು ಎರಡೆರಡು ಇಂಚಿಗೆ ಮಾರ್ಕ್ನ ಹಾಕ್ತಾಯಿದ್ದೀನಿ. ಇದು ಮಾತ್ರ ಒಂದೂವರೆ ಇಂಚಿಗೆ ಮಾರ್ಕು ಹಾಕಬೇಕು. ಇವ್ರದ್ದು ಕಪ್ಸು ಕಡಿಮೆ ಇರೋದ್ರಿಂದ ಡಾಟು ಜಾಸ್ತಿ ತಗೊಳ್ಳಲ್ಲ. ಇವಾಗ ಬ್ಯಾಕಲ್ಲಿ ಯಾವ ರೀತಿ ಮೆಷರ್ಮೆಂಟ್ ತೊಗೊಂಡು ಕಟ್ ಮಾಡೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ಅದೇ ರೀತಿ ಬ್ಯಾಕನ್ನು ಯಾವ ರೀತಿ ಮೆಷರ್ಮೆಂಟ್ ತೊಗೋಬೇಕು, ಯಾವ ರೀತಿ ಕಟ್ ಮಾಡಬೇಕು ಅಂತ ಹೇಳಿ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಶೋಲ್ಡರಿಂದ ಈ ಡಾಟ್ವರೆಗೂ ಲೆಂತ್ ಮೆಷರ್ಮೆಂಟ್ ತೊಗೊಳ್ಳೋಣ, ತೊಗೋಬೇಕು. ನೋಡಿ, ಈ ರೀತಿ ಶೋಲ್ಡರಿಂದ ಲೆಂತು ಎಳೆದ್ಬಿಟ್ಟು ತೊಗೋಬೇಕು. ಹದಿನೈದು ಹದಿನೈದುವರೆ ಬರ್ತಾ ಇದೆ. ಹದಿನೈದುವರೆಗೆ ಹಾಫ್ ಇಂಚು ಎಕ್ಸ್ಟ್ರಾ ಸೇರಿಸಿ ಹದಿನಾರೂವರೆ ಮಾರ್ಕ್ ಮಾಡ್ಕೋಬೇಕು. ಇದು ಸ್ಟ್ರೈಟಾಗಿಲ್ಲ, ಸ್ವಲ್ಪ ಕ್ರಾಸಾಗಿರಬೇಕು. ಕ್ಲೋಸ್ ನೆಕ್ ಆಗಿರೋದ್ರಿಂದ ಸ್ವಲ್ಪ ಕ್ರಾಸ್ ಬರುತ್ತೆ. ಇವಾಗ ನಾನು ಶೋಲ್ಡರು ಎರಡು ಮುಕ್ಕಾಲು ಇಂಚಿದೆ, ಡೀಪ್ ಬಂದು ಐದೂವರೆ ಇಂಚ್ ಬರುತ್ತೆ. ಈಗ ನಾನು ಎಂಟು ಇಂಚಿಗೆ ಫಸ್ಟಿಗೆ ಮಾರ್ಕ್ ಮಾಡ್ಕೋತೀನಿ. ಮಾರ್ಕ್ ಮಾಡ್ಕೋಬೇಕು ಎಂಟು ಇಂಚಿಗೆ. ಅದಾದಮೇಲೆ ನನಗೆ ಎರಡು ಮುಕ್ಕಾಲು ಇಂಚು ಶೋಲ್ಡರ್ ಸಿಕ್ಕಿತ್ತು, ಪ್ಲಸ್ ಮುಕ್ಕಾಲು ಇಂಚು ಎಕ್ಸ್ಟ್ರಾ ಹೊಲಿಯೋದಕ್ಕೆ ಬೇಕು. ಅಲ್ಲಿಗೆ ಮೂರುವರೆ ಇಂಚು ಶೋಲ್ಡರ್ ಬೇಕಾಗತ್ತೆ. ಅದಾದಮೇಲೆ ನನಗೆ ನಾಲ್ಕೂವರೆ ಇಂಚು ಡೀಪ್ ಸಿಗುತ್ತೆ. ಡೀಪ್ ಬಂದು ಐದೂವರೆ ಇದೆ, ಐದೂವರೆಗೆ ಮಾರ್ಕ್ ಮಾಡ್ಕೋಬೇಕು.
ಇವಾಗ ನಾನು ಆರೂವರೆ ಇಂಚು ಶೋಲ್ಡರ್ನ ಇಳಿಸಿದ್ದೀನಿ. ಈಗ ಕ್ಲೋಸ್ ನೆಕ್ಕಿದ್ದು ಬಾಡಿ ಫಿಟ್ಟಿಂಗ್ ಯಾವ ರೀತಿ ತಗೊಳ್ಳೋದು, ಸ್ಟ್ರೈಟಾಗಿ ತಗೋಬೇಕು. ಹತ್ತು ಇಂಚು ಬರ್ತಾ ಇದೆ. ಈಗಿಲ್ಲಿ ರೌಂಡಕ್ಕೆ ನೆಕ್ಕಿಗೆ ಶೇಪ್ ಹಾಕೋಬೇಕು. ಈಗ ಹತ್ತು ಇಂಚಿಗೆ ಐದು ಇಂಚಿಗೆ ಡಾಟ್ ಬರುತ್ತೆ. ಇಲ್ಲಿಂದ ಸುತ್ತಳತೆ ನೋಡಿಕೊಂಡು ಸೆಂಟ್ರ್ ಮಾಡಿ ಐದು ಇಂಚು ಐದು ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಡಾಟ್ ಕೂಡ ಐದು ಇಂಚಿಗೆ, ಲೆಂತ್ ಕೂಡ ಐದು ಇಂಚಿಗೆ ಬರಬೇಕು. ನನಗೆ ತೋಳಲ್ಲಿ ಏನು ಸುತ್ತಳತೆ ಬಂದಿದ್ದು ಅದೇ ಸುತ್ತಳತೆ ಕಂಕ್ಳು ಕೂಡ ಬರಬೇಕು. ಹಾಗಾಗಿ ನಾನು ಫಸ್ಟಿಗೆ ಸುಮ್ಮನೆ ಇದನ್ನು ಮೆಷರ್ಮೆಂಟ್ ಹಾಕಿರ್ತೀನಿ. ಆರು ಇಂಚಿಗೆ ಇಳಿಸಿ, ತುಂಬ ಜಾಸ್ತಿ ಇದ್ದರೆ ಪರವಾಗಿಲ್ಲ, ಕಡಿಮೆ ಇದ್ದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಅದಕ್ಕೆ ನಾನು ಆಮೇಲೆ ಒಂದು ಸಲ ನೋಡಿಕೊಂಡು ಈಗ ನಾನು ತೋಳಿನ ಒಂಬತ್ತುವರೆ ಸುತ್ತಳತೆಗೆ ನಾನು ಈ ರೌಂಡನ್ನು ಹಾಕೋಬೇಕು. ಹಾಕಿದ್ದೀನಿ. ಈ ಪಾರ್ಟ್ನ ಮೆಷರ್ಮೆಂಟು.